ಸೊ ಅವಾಗೆ ನಾನು ಫಿಕ್ಸ್ ಆಗೋದೆ, ಮಾಡ್ಬಿಡೋಣ ಸಿನಿಮಾ ಅಂತ.
ಓಕೆ, ನಿನ್ನ ಬಗ್ಗೆ ಹೇಳಬೇಕು ಅಂದರೆ ನನಗೆ ಫಸ್ಟ್ ನನ್ನ ಪ್ರೊಫೈಲ್ನ ಚೆಕ್ ಮಾಡಿ ಸುಮ್ಮನೆ ಹಿಂಗೆ ಹೋಗ್ತಾ ಇದ್ದೆ, ಸುಮ್ಮನೆ ಪ್ರೊಫೈಲ್ ಚೆಕ್ ಮಾಡಿದೆ, ನಿನ್ನ ಫೋಟೋಸ್ ಬಂತು, ರೆಡ್ ಏನೋ ಕೋಟ್ ಹಾಕ್ಕೊಂಡಿದ್ದೆ, ನೋಡಿದ ತಕ್ಷಣ ಇಂಪ್ರೆಸ್ ಅನ್ನಿಸ್ತು.
ಹೌದು.
ಆಮೇಲೆ ಟಕ್ಕಂತ SMS drop ಮಾಡಿದೆ. ಆ ಥರ ತುಂಬ ಜನ ಡ್ರಾಪ್ ಮಾಡಿದ್ದೀನಿ, ಅದು ಬೇರೆ ವಿಚಾರ, ಸತ್ಯನೇ ಹೇಳಬೇಕು. ಡ್ರಾಪ್ ಮಾಡಿದ್ದೀನಿ. ಅದಾದಮೇಲೆ ಬಟ್ ನಿಂದು ಫೋಟೋ ಟ್ರಿಗರ್ ಆಗ್ತಿತ್ತು ನನಗೆ, ಮೈಂಡಲ್ಲಿ ಟ್ರಿಗರ್ ಆಗ್ತಾನೇ ಇತ್ತು. ಸರಿ, ಫೋನ್ ಮಾಡಿದಾಗ ನೀನು ನನಗೆ ಏನು ಇಲ್ಲೂ ಪಾಯಿಂಟ್ ಏನು ಅಂತ ಹೇಳಿದ್ರೆ, ನೀನು ರಿಯಾಕ್ಟ್ ಮಾಡಿದೆ ಗೊತ್ತಾ, ಅದು ನನಗೆ ಇಷ್ಟ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆ್ಯಕ್ಚುಲಿ ನನಗೆ ಟೆಕ್ ರಿಯಾಕ್ಟ್ ಮಾಡಬೇಕು. ರಿಯಾಕ್ಟ್ ಮಾಡಿದೆ, ಕಮ್ಯುನಿಕೇಶನ್ ಶುರು ಆಗೋಯ್ತು. ಅಗೇನ್ ಮತ್ತು ಬೇರೆಯವರೆಲ್ಲ ಮಾಡಿದ್ರು, ನೋ ಸೆಕೆಂಡ್ ಆಪ್ಷನ್ ಇಲ್ಲ ನನಗೆ,
ಹ್ಮ್
First come first.
First come service. ಅಲ್ಲೂ ಅದೇ ಸ್ಟ್ರಾಟಜಿನ ಯೂಸ್ ಮಾಡಿದೆ. ನೀನು ಬಂದಾದ್ಮೇಲೆ ಗೊತ್ತಾಯ್ತು you are trained actor, so modelling ಅಲ್ಲಿ ಇದೆಯಾ ನೀನು, ಆ ಸ್ಟ್ರಗಲ್ ಮಾಡ್ತಿದ್ಯಾ. Because of ಏನಂದ್ರೆ ನಾನು ಸ್ಟ್ರಗಲ್ ಮಾಡ್ತಾ ಇದ್ದೆ ಆ ಪ್ರಾಜೆಕ್ಟ್ ಆಗೋದಕ್ಕೆ, ಆ ಎಮೋಷನ್ಸ್ ನನಗೆ ಟಚ್ ಆಯ್ತು. ಓಕೆ, ಅವನು ಟ್ರೈ ಮಾಡ್ತಿದ್ದಾನೆ, ನಾನು ಕಳ್ಕೊಳೋದೇನಿದೆ, ಪ್ರೊಡ್ಯೂಸರ್ ಅವಕಾಶ ಕೊಟ್ಟಿದ್ದಾರೆ, ನಾನು ಹುಡುಕ್ತಿದ್ದೀನಿ, ನಾನು ಮ್ಯಾಚ್ ಆಗ್ತಾನೆ ಅಂತ.
ಹೌದು.
ಸೊ ಮ್ಯಾಚ್ ಆದಾಗ ನನಗೆ ಫಸ್ಟು ಸ್ವಲ್ಪ ಟಫ್ ಆಗಿದ್ದು ನೀನೇನೆ ಈ ಪಿಕ್ಚರಲ್ಲಿ. ಅಂದ್ರೆ ಏನಂದ್ರೆ ನಿನ್ ಏನಂದ್ರೆ ಯೂಶಲಿ ನಿನ್ ಟೀನೇಜಿಗೆ ಸ್ವಲ್ಪ ಡೌನ್, ಅಂದ್ರೆ ನೀನು ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತಿದ್ದೆ, ತುಂಬಾ ಚೆನ್ನಾಗಿದ್ದೆ, ಬಟ್ ಅದನ್ನ ಕಟ್ ಡೌನ್ ಮಾಡ್ಬೇಕಾಯ್ತು. ಅಂದ್ರೆ ವೆಯ್ಟ್ ಡೌನ್ ಕಟ್ ಮಾಡ್ಬೇಕಾಯ್ತು, ಆಕ್ಟಿಂಗ್ ಕಮ್ಮಿ ಮಾಡ್ಬೇಕಾಯ್ತು, ಎವ್ರಿಥಿಂಗ್ is cut down ಮಾಡ್ಬೇಕಾಗಿತ್ತು.
ಕಟ್ ಡೌನ್ ಮಾಡ್ಬೇಕು, ಆಕ್ಟಿಂಗ್ ಅಲ್ಲಿ ಕಟ್ ಡೌನ್ ಮಾಡ್ಬೇಕು. ಹೌದು,
ಆ ಕಟ್ ಡೌನ್ ಮಾಡೋದು ಒಂದು ಟಾಸ್ಕ್ ಆಗಿ ಹೋಗಿತ್ತು. ಮುಂಚೆ ಸ್ವಲ್ಪ ನಿಂಗದ ಕಷ್ಟ ಆಗಿದೆ, ಬಿಗಿನಿಂಗ್ 1 ವೀಕ್ ಕಷ್ಟ ಆಗಿದೆ ಅಂತ ನನಗೆ ಆಡಿಷನ್ ವಿಡಿಯೋ ಎಲ್ಲ ಈಗಲೂ ಹೇಳುತ್ತದು.
1 ವೀಕ್ ಕಷ್ಟ ಆಗಿದೆ.
ಸೊ ಕಷ್ಟ ಆಗಿದೆ. ಆಮೇಲೆ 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 ನೀನು ಕ್ಯಾರೆಕ್ಟರ್ಗೆ ಫಿಟ್ ಆಗಿ ಹೋದೆ. ಅದಾದ್ಮೇಲೆ ಪ್ರಾಜೆಕ್ಟಲ್ಲಿ ಸೊ ಪ್ರೊಡ್ಯೂಸರ್ ಅಡ್ವಾನ್ಸ್ ಕೊಟ್ಟರು ನಿನಗೆ,
ಎಸ್, ಫಸ್ಟ್ ಸಿನಿಮಾಗೆ ಅಡ್ವಾನ್ಸ್ ಸಿಕ್ತು, ಅದೊಂದು ಖುಷಿಯಾದ ವಿಚಾರ.
ಅಡ್ವಾನ್ಸ್ ಇತ್ತು,
ಯಾರು ಫಸ್ಟ್ ಸಿನಿಮಾಗೆ ₹1 ಅಮೌಂಟ್ ಕೊಡಲ್ಲ.
ಎಲ್ಲ ಕಿತ್ಕೊಂಡಿರ್ತಾರೆ.
ಹೌದು, ಕಿತ್ಕೊಂಡು ಸಿನಿಮಾ ಮಾಡೋದು ಬೇರೆ. ಕೆಲವರು ಫಸ್ಟ್ ಆಪರ್ಚುನಿಟಿ ಕೊಡ್ತಾ ಇದೀವಲ್ಲ, ಫ್ರೀಯಾಗಿ ಮಾಡಿ ಅಂತ ಅನ್ನೋರು ಇದ್ದಾರೆ. ಸೊ ಅಂತದ್ರಲ್ಲಿ ನಮ್ಮ ಪ್ರೊಡ್ಯೂಸರ್ ನಮ್ಗೆ ಅಡ್ವಾನ್ಸ್ ಕೊಟ್ಟಿದ್ದಾರೆ ಎಲ್ರಿಗೂ.
ಏನಕ್ಕೆ ಅಂದ್ರೆ ಆಕ್ಚುಲಿ ಪ್ರೊಡಕ್ಷನ್ ಹೌಸ್, ನಾನು ಇದಕ್ಕಿಂತ ಮುಂಚೆ ನನಗೆ ಒಂದು 10ರಿಂದ 15 ಸಿನಿಮಾ ನನಗೆ ಅವಕಾಶಗಳು ಬಂದಿದೆ. ನಾನು ಪ್ರತಿ ಸರಿ ಅವಕಾಶ ಬಂದಾಗ್ಲೂ ಏನಂದ್ರೆ ಆಕ್ಟರ್ನ ತುಂಬಾ ಚೆನ್ನಾಗಿ ನಡೆಸ್ಕೋಬೇಕು, ಪ್ರಾಜೆಕ್ಟ್ ಅಲ್ಲಿ ಮೊದಲನೇದು ಅವರಿಗೆ ಗೌರವ ಕೊಡಬೇಕು, ಮೊದಲನೇದು ಅವ್ರಿಗೆ ಕೆರಿಯರ್ ಶುರು ಆಗ್ಬೇಕು, ಸ್ವಲ್ಪ ಆಪರ್ಚುನಿಟೀಸ್ ಹುಡ್ಕೊಂಡ್ ಬರ್ಬೇಕು, ಆಮೇಲೆ ಅವ್ರ ಬೆಂಚ್ ಮಾರ್ಕ್ ಆಗಿರ್ಬೇಕು. 10 ಸಿನಿಮಾ ಮಾಡ್ಲಿ, 5 ಸಿನಿಮಾ ಮಾಡ್ಲಿ, ಅಲ್ಲಿ ಹ್ಯಾಪಿಯಾಗಿ ಕೆಲಸ ಮಾಡಬೇಕು, ಹಾರ್ಡ್ ವರ್ಕ್ ಇರಬೇಕು, ಮತ್ತೆ ಅದು ಲೈಫ್ ಟೈಮಲ್ಲಿ ಮೆಮೊರೇಬಲ್ ಸಿನಿಮಾ ಆಗಿರ್ಬೇಕು. ದುಡ್ಡು ಇರುತ್ತೆ, ಹೊರಟೋಗ್ಬಿಡುತ್ತೆ. ಸಿನಿಮಾದಲ್ಲಿ ಆ ಥರದ್ದು ಯಾವ ದುಡ್ಡಿನ ಮೇಲೆ ಯಾರು ಡಿಪೆಂಡ್ ಆಗಿರಲ್ಲ. ತುಂಬಾ ಜನ ಆಕ್ಟರ್ಸ್ ಒಳ್ಳೊಳ್ಳೆ ಕಲಾವಿದರು ಇವತ್ತಿಗೂ ಫ್ರೀಯಾಗಿ ಮಾಡ್ತಾರೆ.
ಹೌದು.
ಏನಕ್ಕೆ ಅಂದ್ರೆ ಅವ್ರ ಖುಷಿಗೋಸ್ಕರ. ಯಾಕಂದ್ರೆ ಎವ್ರಿ ಆಕ್ಟ್ ಕಲೆಯಲ್ಲಿ ಇರೋ ತುಂಬಾ ಜನ 90% ಎಲ್ಲರೂ ಅನ್ಕೊಂತಾರೆ ಎಲ್ಲ ಮನಿ ಮೈಂಡೆಡ್ ಅಂತ. ನನ್ನ ಪ್ರಕಾರ ಅಲ್ಲ. ಸೊ ಅವ್ರ ಕಲೆನ ತುಂಬಾ ಪ್ರೀತಿಸ್ತಾರೆ, ಬಂದಿರ್ತಾರೆ ಅಂತ. ಸೊ ಎನಿವೆ, ಸೊ ಆಕ್ಟ್ ಮಾಡ್ತಾ ಮಾಡ್ತಾ ನಿಮ್ಗೆ ವಿದ್ಯಾರ್ಥಿ ಮೇಲೆ ಹೇಗೆ ಕಾನ್ಫಿಡೆಂಟ್ ಬಂತು? ಯಾಕೆ ನೋಡ್ಬೇಕು ಆಡಿಯನ್ಸ್ ನಿಮ್ಗೆ?
ಎಸ್, ಮುಖ್ಯವಾಗಿ ನಾವು ಏನ್ ಹೇಳಕ್ ಹೊರಟಿದೀವಿ ಅಂತಂದ್ರೆ, ಇವಾಗಿನ ಜನರೇಷನ್ ಅಲ್ಲಿ ಏನ್ ಲೂಪ್ ಹೋಲ್ಸ್ ಇದೆ, ಇವಾಗಿನ ಜನರೇಷನ್ ಮಕ್ಕಳು ಹೆಂಗ್ ಯಾವ ರೀತಿ ಹಾಳಾಗ್ತಿದಾರೆ, ಆ ಹಾಳಾಗೋದಕ್ಕೆ ದಾರಿಗಳೇನು, ಇದನ್ನ ಮೇನ್ ಆಗಿ ಸ್ಟೂಡೆಂಟ್ಸ್ ಅಲ್ಲ, ಸ್ಟೂಡೆಂಟ್ ಪೇರೆಂಟ್ಸ್ ನೋಡ್ಬೇಕು. ಯಾಕೆಂದ್ರೆ ಅವ್ರ ಮಕ್ಳ ಬಗ್ಗೆ ಅವ್ರಿಗೆ ಅಷ್ಟೊಂದು ಗೊತ್ತಿರಲ್ಲ. ಅವ್ರ ಮನೆ ಬಿಟ್ರೆ, ಅವ್ರ circle, friend circle, family circle ಅಲ್ಲಿ ಬಿಟ್ರೆ ಅವ್ರ ಮಕ್ಳು ಏನು ಅನ್ನೋದು ಅವ್ರಿಗೆ ಗೊತ್ತಿರಲ್ಲ. ಆಕ್ಚುಲಿ ಮಕ್ಕಳ ಒರಿಜಿನಾಲಿಟಿ ಆಚೆಗೆ ಬರೋದೇ ಅವ್ರ ಕಾಲೇಜಲ್ಲಿ, ಸ್ಕೂಲ್ಸ್ ಅಲ್ಲಿ. ಅವ್ರ ಫ್ರೆಂಡ್ಸ್ ಜೊತೆ ಇದ್ದಾಗ ಮಾತ್ರ ಆ ಒರಿಜಿನಾಲಿಟಿ ಆಚೆ ಬರುತ್ತೆ. ಆ ಒರಿಜಿನಾಲಿಟಿ ತಿಳ್ಕೊಬೇಕು ಅಂತಂದ್ರೆ ಆಡಿಯನ್ಸು ಸಿನಿಮಾ ಬಂದು ನೋಡ್ಬೇಕು. ಅವಾಗ ನಮ್ಮ ಮಕ್ಳು ಕೂಡ ಹಿಂಗಿರ್ತಾರಾ ಅನ್ನೋದು ವಿಚಾರ ಆಚೆಗೆ ಬರುತ್ತೆ.
Okay Bhavana, actually I think ನೀನು DKDಲಿ ಮಾಡಿದ, ನಿಂಗೂ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋಯಿಂಗ್ ಇದೆ. ಸೊ ಈ ಸಿನಿಮಾನ ನಿನ್ನ ಫ್ಯಾನ್ಸು ಅಥವಾ ಫ್ಯಾಮಿಲಿಗಳು, ಎಸ್ಪೆಷಲಿ ಹೆಣ್ಮಗು ಆಗಿರೋದ್ರಿಂದ, ಸೊ ಯಾಕೆ ನೋಡಬೇಕು ಈ ಸಿನಿಮಾ?
ಅದೇ ಹೇಳ್ದಂಗೆ this cinema is not only entertainment, entertainment ಇದೆ with a message. Like day to day ಲೈಫಲ್ಲಿ ಏನೇನು ನಡೀತಾ ಇದೆ, ಈಗಿನ ಕಾಲದಲ್ಲಿ ಏನೇನು ನಡೀತಾ ಇದೆ, ಏನೇನು ನಡಿಬಾರ್ದು, ಯಾವ್ದ್ರಿಂದ ದೂರ ಇರಬೇಕು, ಯಾವ್ದಕ್ಕೆ ತುಂಬಾ ಹತ್ರ ಇರಬೇಕು ಅನ್ನೋ ಮೆಸೇಜ್ನ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಈ ಮೆಸೇಜು ಒಂದ್ ಚಿಕ್ಕ ಪಾಪುವಿಂದ ದೊಡ್ಡ ಅಜ್ಜಿ ತಾತನ್ಗೂ ಅಟ್ಯಾಚ್ ಆಗುತ್ತೆ, ಯಾಕಂದ್ರೆ ಅಷ್ಟೊಳ್ಳೆ ಮೆಸೇಜ್ ಇದೆ.
ನಿಜ.
ಅಂಡ್ ಆಲ್ಸೋ ಹೇಳ್ದಂಗೆ ನೀವು ಹೆಣ್ಮಗುಗೆ ತುಂಬಾ ಕನೆಕ್ಟ್ ಆಗುತ್ತೆ ಅಂತ, ಇವನ್ ಆ ಒಂದು ಹೆಣ್ಮಗುಗೆ ಒಂದು ಸಪ್ರೇಟ್ ಮೆಸೇಜ್ ಕೂಡ ಇದೆ. ಸೊ ಈ ಫಿಲಮ್ನ ಮಿಸ್ ಮಾಡ್ಲೇಬಾರ್ದು. An entertainment package with a message ಅಂತ ಹೇಳಿದ್ರೆ that is Vidyarthi Vidyarthiniyare.
Okay, so especially ಇಲ್ಲಿ ಸಾಂಗ್ಸ್ ಬಗ್ಗೆ, ನೀನು ಡ್ಯಾನ್ಸರ್ ಆಗಿ ಇರೋದ್ರಿಂದ ಸೊ ಸಾಂಗ್ಸ್ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ತುಂಬಾ ಖುಷಿ ಆಗ್ತದೆ. ಎಸ್ಪೆಷಲಿ ಇವಾಗ ಆಲ್ರೆಡಿ ನಮ್ಗೆ ತುಂಬಾ ಜನ ರಿಯಾಕ್ಟ್ ಮಾಡ್ತಾ ಇದ್ದಾರೆ ನೋಡಿ, ಅಂಡ್ ತುಂಬಾ ಜನ ಮೆಸೇಜಸ್ ಇರ್ಬೋದು, ಕಾಲ್ಸ್ ಇರ್ಬೋದು, "You've done a great job" ಅಂತ ನನಗೆ ಹೇಳಿದ್ದಾರೆ.
ಹೌದು, ನನಗೆ ಒಂದು ಬೆಸ್ಟ್ ಕಾಂಪ್ಲಿಮೆಂಟ್ ಬಂದಿದೆ actually. First "We Are the Bad Boys" song release ಆದ್ಮೇಲೆ ಆಕ್ಚುಲಿ ಎಲ್ರಿಗೂ ಇವರು ಕೊರಿಯನ್ ಹುಡುಗರ ತರ ಇದಾರೆ ಇವರು,
Oh, yeah.
Korean ತರ ಇದಾರೆ, ಪ್ಯಾಟರ್ನ್ ಹಾಗೆ ಇದೆ.
ಅಂಡ್ ಆ ಸಾಂಗ್ ಕೂಡ ಪ್ಯಾಟರ್ನ್, ಶೂಟ್ ಆಗಿರೋ pattern Korean style ಅಲ್ಲೇ ಇದೆ.
And ತುಂಬಾ ಜನಕ್ಕೆ ಕೆ ಡ್ರಾಮಾಸ್ ಎಲ್ಲ ಇಷ್ಟ ಅಲ್ಲ, ಸೊ they could actually
and ಆ ಕಾಸ್ಟ್ಯೂಮ್ಸ್ ಆಗ್ಬೋದು.
ಎಲ್ರು ಕಾಸ್ಟ್ಯೂಮ್ಸ್ ಆಗಿರ್ಬೋದು, ಮತ್ತೆ ಆ ಬಾಡಿ ಲ್ಯಾಂಗ್ವೇಜ್ ಅವ್ರ ತರನೇ ಇರೋದ್ರಿಂದ
ಹೌದು. ಅಂಡ್ ಇನ್ನೊಂದು ಆಡಿಯನ್ಸ್ಗೆ ನಮ್ ಸಿನಿಮಾದಲ್ಲಿ ಕಾಸ್ಟ್ಯೂಮ್ ಡಿಸೈನರ್ಸೇ ಇಲ್ಲ. ನಮ್ ಸಿನಿಮಾದಲ್ಲಿ ಕಾಸ್ಟ್ಯೂಮ್ ಡಿಸೈನರ್ ನಮ್ ಡೈರೆಕ್ಟರ್.
ಡೈರೆಕ್ಟ್ ಅಷ್ಟು ಕೆಲಸ ಮಾಡಿಸ್ಕೊಂಡಿದ್ದೀರಪ್ಪ. ಓಕೆ,
ನೋಡಿ, ಇವಾಗ್ಲೂ ಬಿಡ್ತಾ ಇಲ್ಲ, ಇವಾಗ್ಲೂ ಆಂಕರಿಂಗ್ ಕೆಲಸ ಕೊಟ್ಟಿದ್ದಾರೆ.
ಆ ಪಾತ್ರನೂ ಅವರೇ ಮಾಡ್ತಿದ್ದಾರೆ.
ಸೊ ಈಗ ನೀವು ಈ ಸಿನಿಮಾ ಗೆಲ್ಸೋದಕ್ಕೆ ಪಬ್ಲಿಸಿಟಿ ಆಗಿರ್ಲಿ ಏನ್ ಮಾಡ್ತಿದ್ದೀರಾ? ನೀವು ವೈಯಕ್ತಿಕವಾಗಿ ಏನ್ ಮಾಡ್ತಿದ್ದೀರಾ? ಭಾವನ ಮಾತ್ರ ಕೇಳಂಗಿಲ್ಲ.
ಸೊ ಎಸ್, ಒಂದ್ 10 ವರ್ಷ ಹಿಂದೆಗಡೆ ಸರ್, ನನಗಿಂತ ನಿಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ, ಪ್ರತಿ ಹೀರೋ ತನ್ನ ಫಸ್ಟ್ ಸಿನಿಮಾದಲ್ಲಿ ತಾನ್ ರೋಡ್ ಬಂದು ಪಬ್ಲಿಸಿಟಿ ಮಾಡ್ತಾ ಇದ್ರು. ಪೋಸ್ಟರ್ಸ್ ಅಂಟ್ಸೋದಾಗ್ಬೋದು, ಆಟೋ ಸ್ಟಿಕ್ಕರ್ಸ್ ಅಂಟ್ಸೋದಾಗ ಆಗ್ಬೋದು, ಪ್ರತಿಯೊಬ್ರು ಮನೆ ಮನೆಗೆ ಹೋಗಿ ವೋಟ್ ಹೆಂಗೆ ನಾವು ಅಪೀಲ್ ಮಾಡ್ತೀವಿ ಇವಾಗ ಲೀಡರ್ಸ್ಗಳು, ಅದೇ ರೀತಿ 10 ವರ್ಷ ಹಿಂದೆ ಹೀರೋಗಳು ಮಾಡ್ತಾ ಇದ್ರು. ಈ 10 ವರ್ಷ 10 ವರ್ಷ ಈ ಗ್ಯಾಪ್ ಅಲ್ಲಿ ಆ ಥರ ಎಲ್ಲೂ ಕಾಣ್ ಸಿಗ್ತಾ ಇಲ್ಲ. ಸೊ ಇವಾಗ ನಾವು ಅದೇ ಹಳೆ ಪ್ಯಾಟರ್ನ್ ಯೂಸ್ ಮಾಡ್ತೀನಿ, ನಾನು ಅದೇ ಹಳೆ ಪ್ಯಾಟರ್ನ್ ಯೂಸ್ ಮಾಡ್ತಾ ಇದ್ದೀನಿ. ನಾನು ರೋಡ್ಗೆ ಇಳ್ದಿದ್ದೀನಿ, ಪೋಸ್ಟರ್ಸ್ಗಳು ನನ್ನ ಸಿನಿಮಾ ಪೋಸ್ಟರ್ಸ್ ನಾನೇ ಅಂಟಿಸ್ತಾ ಇದ್ದೀನಿ, ಆಟೋ ಸ್ಟಿಕ್ಕರ್ಸ್ ನಾನೇ ಅಂಟಿಸ್ತಾ ಇದ್ದೀನಿ. ಸೊ ಅದೆಲ್ಲ ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ಆಲ್ರೆಡಿ ಇದೆ. ಸೊ ಈ ರೀತಿ ನಮ್ಮ ಸಿನಿಮಾ ನಾವು ಪ್ರಮೋಟ್ ಮಾಡ್ತಾ ಇದ್ದೀವಿ.
ಈಗ ಭಾವನಾ Cinibuzz ಮೇಲೆ ಆಣೆ ಇಟ್ಟು ಹೇಳು, ಏನ್ ಪ್ರಮೋಷನ್ ಮಾಡ್ತೀಯ?
ಸರ್, ನಾನು
ಅಭಿಮಾನಿಗಳೇ ಕೇಳಿಸ್ಕೊಳ್ಳಿ, Cinibuzz ಮೇಲೆ ಆಣೆ ಇಟ್ಟು ಹೇಳು ಏನ್ ಮಾಡ್ತೀಯ ಅಂತ.
ಆದಷ್ಟು ಟ್ರೈ ಮಾಡ್ತಾ ಇದೀನಿ. ನಾನು ಹುಡುಗಿ ಆಗಿರೋದ್ರಿಂದ ರೋಡಿಗೆ ಹೋಗ್ಬಿಟ್ಟು ಅಂಟ್ಸೋದಿಕ್ಕಾಗಲ್ಲ. ನಮ್ಮ ಹುಡುಗರಿಗೆಲ್ಲ ಬಿಟ್ಟಿದ್ದೀನಿ, ತಗೊಂಡೋಗಿ ಕೊಟ್ಟಿದ್ದೀನಿ. ಸೊ ಅವ್ರು ಅಲ್ಲಲ್ಲಿ ಅಂಟ್ಸಿದ್ದಾರೆ
ಇನ್ನೊಂದು ಭಾವನಾಗ್ ಒಂದ್ ಪಾಯಿಂಟ್ ಗೊತ್ತಿಲ್ಲ, ಭಾವನಾ ರೋಡ್ಗೆ ಇಳಿದ್ರೆ ಪ್ರಮೋಷನ್ ಮಾಡಕ್ಕೆ ಅವಳನ್ನ ನೋಡಕ್ಕಂತ ಒಂದ್ ನೂರಾರು ಜನ ಬರ್ತಾರೆ.
ಹೌದು ಹೌದೌದು.
ಅದೇ ನಮ್ಗೆ ಒಳ್ಳೆ ಪಬ್ಲಿಸಿಟಿ.
ನೋಡಿ. Cinibuzz ಮೇಲೆ ಆಣೆ ಎಲ್ಲ ಮಾಡಿ ಏನೇನೋ ಎಳ್ಸ್ಕೊತಾ ಇದಾರೆ ಇವರು.
ಸೊ ಈಗ Cinibuzz ಮೇಲೆ ಆಣೆ ಇಟ್ಟು ಇನ್ನೊಂದ್ಸರಿ ಹೇಳ್ಬಿಡು ಏನ್ ಮಾಡ್ತೀಯ ಅಂತ. ನಿನ್ನ ಅಭಿಮಾನಿಗಳಿಗೋಸ್ಕರ ಏನ್ ಮಾಡ್ತೀಯ?
ಅದೇ ಅದ್ ಅರ್ಥ ಆಗ್ತಿಲ್ಲ. ನನ್ನ ಹುಡುಗರಿಗೆಲ್ಲ ಕೊಟ್ಟಿ, ನನ್ನ ಹುಡುಗರು ಅಂದ್ರೆ ಆ ತರ ಹುಡುಗರಲ್ಲ, ನಮ್ ಬಾಯ್ಸ್.
ಆಮೇಲೆ ಆಡಿಯನ್ಸ್.
ನೀನ್ ಹೆಂಗ್ ನಿನ್ ಬಾಯ್ಸ್ ಇಟ್ಟಿದ್ಯಾ, ನನ್ ಬಾಯ್ಸ್ ಆ ತರ ಇಟ್ಟಿದೀನಿ. ಸೊ ಅವ್ರಿಗೆಲ್ಲ ಕೊಟ್ಟಿ ಆ ತರ ಪ್ರಮೋಷನ್ ಮಾಡಿಸ್ತಾ ಇದೀನಿ. ಇನ್ ಸೋಷಿಯಲ್ ಮೀಡಿಯಾದಲ್ಲಿ ಆದಷ್ಟು ಟ್ರೈ ಮಾಡ್ತಾ ಇದೀನಿ, ಬಟ್ ಅವರು ಕೂಡ ರೆಸ್ಪಾಂಡ್ ಮಾಡಿದ್ರೆ ಬರುತ್ತೆ.
ಸೊ ಸ್ವಲ್ಪ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಮೋಟ್ ಮಾಡಿ ಅಂತ ನಾನು ಭಾವನವ್ರನ್ನ ಈ ಮುಖಾಂತರ ಕೇಳ್ಕೊಳ್ತೀನಿ. ಬರೀ ಮೇಕಪ್ ಪ್ರಮೋಟ್ ಮಾಡ್ತಿದ್ಯಾ, ಗೇಮ್ ಪ್ರಮೋಟ್ ಮಾಡ್ತಿದ್ಯಾ, ಸಿನಿಮಾನು ಪ್ರಮೋಟ್ ಮಾಡು, ಸಿನಿಮಾ ಪ್ರಮೋಟ್ ಮಾಡು ಅಂತ ಕೇಳ್ಕೊಂತೀನಿ.
ಮಾಡ್ತಾ ಇದೀನಿ ಗೈಸ್.
ಓಕೆ, ಈ ಮುಖಾಂತರ ಫೈನಲಿ Cinibuzz ಆಡಿಯನ್ಸ್ಗೆ
ಅದಕ್ಕಿಂತ ಮುಂಚೆ ಸರ್, ನಿಮಗೇನ್ ಅನ್ಸ್ತು ನಮ್ ಜೊತೆ ವರ್ಕ್ ಮಾಡಿದ್ದು?
ಓಕೆ,
ಅಂಡ್ ನನ್ಗೆ ಗೊತ್ತಿದ್ದಂಗೆ ನಮ್ಮಿಬ್ರು ನೀವು ಡೇ ಒನ್ ಇಂದನೂ ಜೊತೆಲಿ ನೋಡಿದ್ದೀರಾ. I mean script ಕೇಳಕ್ ಕುತ್ಕೊಂಡಾಗಿಂದ ಏನ್ ಅನ್ಸ್ತು?
ಸೊ ಏನ್ ಅನಿಸ್ತು ಅಂದ್ರೆ
ಯಾಕೆ ಅಂತಂದ್ರೆ ನೀವ್ ಹೇಳೋ ಮಾತೆ ನೆಕ್ಸ್ಟ್ ನಮ್ಗೆ ಬುನಾದಿ,
ಆಕ್ಚುಲಿ ಏನ್ ಅನಿಸ್ತು
ಬುನಾದಿ
I mean next base ಆಗುತ್ತೆ ನಮ್ಗೆ.
ಅಂದ್ರೆ ಆಕ್ಚುಲಿ ನೀವಿಬ್ರು ಸಿನಿಮಾದಲ್ಲಿ ಫ್ರೆಂಡ್ಸು, ಆಕ್ಚುಲಿ ನಾನು ಲವರ್ ಮಾಡ್ಬೇಕು ಆಯ್ತು ಅಂತ ಅನಿಸ್ತು.
ಯಾಕೆ ಈ ತರ ಒಂದು ಡ್ರಾಸ್ಟಿಕ್ ಚೇಂಜ್?
ಸಿನಿಮಾದಲ್ಲಿ
ಅದೇ ಏನಕ್ಕೆ ಈ ತರ ಒಂದು ಡ್ರಾಸ್ಟಿಕ್ ಥಾಟ್ ಬಂತು?
ಆಕ್ಚುಲಿ ಕಾನ್ಫ್ಲಿಕ್ಟ್ ಜಾಸ್ತಿ ಇದೆ, ಒಟ್ಟಿಗೆ ನೋಡ್ತಿರೋದು ಕಾನ್ಫ್ಲಿಕ್ಟ್ ಜಾಸ್ತಿ ಇದೆಯಲ್ಲ, ಸೊ ಜೆಲ್ ಚೆನ್ನಾಗ್ ಆಗ್ತಾ ಇದೆಯಲ್ಲ ಅಂತ ಈಗ ಅನಿಸ್ತಿದೆ.
ಇವಾಗ ಒಟ್ಟಿಗೆ ನೋಡಿ, ಇವಾಗ್ಲೇ ಫಸ್ಟ್ ಟೈಮ್ ಒಟ್ಟಿಗೆ ನೋಡ್ತಿರೋದು.
ಬಟ್ ಅನ್ಫಾರ್ಚುನೇಟ್ಲಿ ಸಿನಿಮಾ ಕಂಪ್ಲೀಟ್ ಆಗೋಗಿದೆ, ಇವಾಗ ಏನು ಮಾಡೋಕ್ಕಾಗಲ್ಲ. ಜಸ್ಟ್ ಡ್ರೀಮ್, ಜಸ್ಟ್ ನೆಕ್ಸ್ಟ್ ನೋಡೋಣ.
ನೆಕ್ಸ್ಟ್ ನೋಡೋಣ.
ಓಕೆ, ಹಿಂಗೆ ಅನಿಸ್ತು.
ಇವಾಗ ಬುಕ್ಕಿಂಗ್ ಮಾಡ್ತಾರೆ.
ಎನಿವೆ, ನೀವು ಇಲ್ಲಿ ತನಕ ಬಂದು ನಮ್ಮ ಚಾನಲ್ಗೆ Cinibuzz ಗೆ interview ಕೊಟ್ಟಿದ್ದಕ್ಕೆ ನಂಗೆ ತುಂಬಾ ಖುಷಿ ಆಯ್ತು, ಸ್ವಿಚ್ ಆಯ್ತು.
ಓ, ಇವ್ರು ಸ್ವಿಚ್ ಡೈರೆಕ್ಟರ್ ಇಂದ
Thank you for coming. ಬರೋ 19ನೇ ತಾರೀಕು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಫ್ಯಾಮಿಲಿ ಸಮೇತ 19th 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 ಎಲ್ಲರೂ ಸ್ಟೂಡೆಂಟ್, ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರೂ ಹೋಗಿ ಸಿನಿಮಾ ನೋಡಿ ಅಂತ ಈ ಮುಖಾಂತರ ಕೇಳ್ಕೊಂತೀನಿ.
ಯಾವ date sir? 19.
Love you all.
ನೋಡಿ, ಮಿಸ್ ಮಾಡ್ಬೇಡಿ.
Thank you so much.
July 19th ನಾವೆಲ್ಲರೂ ನಿಮ್ ಕಣ್ ಮುಂದೆ ಬರ್ತೀವಿ.
July 19th, yes.